ಹಾಯ್, ಹಲೋ, ನಮಸ್ಕಾರ. Welcome back to Malenadu Vlogger Insta ಪೇಜ್ಗೆ. So ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಲೂಲು ಮಾಲಿಗೆ. ಇದು ಬೆಂಗಳೂರಲ್ಲಿರುವಂಥದ್ದು. ಸೊ ಇದು ಬಂದು Mysuru Deviation Road, Gopalapura, opposite of Sujata Theatre, Rajajinagar, ಬ್ಯಾಂಗ್ಳೂರಲ್ಲಿರುವಂಥದ್ದು. So ಇವತ್ತು ನಾನು ಹೋಗಿದ್ದೆ ಬೆಂಗಳೂರಲ್ಲಿ RCB CSK match ನೋಡೋಕ್ಕೆ. ಅದನ್ನು ನೋಡೋಕ್ಕಿಂತ ಮುಂಚೆ ಏನು ಮಾಡೋದಪ್ಪ ಅಂತ ನೋಡಬೇಕಾದ್ರೆ ನನಗೆ ನೆನಪಾಯಿತು, ನನ್ನ ಸಬ್ಸ್ಕ್ರೈಬರ್ಸಿಗೆ ಹಾಗೂ ಫಾಲೋವರ್ಸ್ಗೆ ಲೂಲು ಮಾಲ್ನ ತೋರಿಸೋಣ ಅಂತ ಹೇಳಿ. So today I am exploring the Lulu Mall of Bangalore. So ಬನ್ನಿ ಹೋಗೋಣ, ಹೇಗಿದೆ ಅಂತ ನೀವೇ ನೋಡಿ. ಇನ್ನು ಈ ಒಂದು ಮಾಲು ಬಂದು 5 ಫ್ಲೋರ್ಸ್ ಅಷ್ಟಿರುವಂಥದ್ದು. ಇಲ್ಲಿ ಓವರಾಲ್ 150 ಇಂಟರ್ನ್ಯಾಷನಲ್ ಹಾಗೂ ನ್ಯಾಷನಲ್ ಬ್ರ್ಯಾಂಡ್ಸು ಇರುವಂಥದ್ದು. ಎಷ್ಟೋ ಬ್ರ್ಯಾಂಡ್ಸು ನಾವು ಕೇಳಿರಲ್ಲ, ನೋಡಿರಲ್ಲ. ನಾವು ನೋಡಿರ್ತೀವಿ ಸ್ವಲ್ಪ ಪೂಮಾ, ಟ್ರೆಂಡ್ಸು, ಅದು ಇದು ಅಂತ. ಅದು ಬಿಟ್ಟು ಇನ್ನೆಷ್ಟೋ ಒಂದು ಇಂಟರ್ನ್ಯಾಷನಲ್ ಪ್ರಾಡಕ್ಟ್ಸ್ ಎಲ್ಲ ಇದ್ದಾವೆ. ಸೊ ಅದೆಲ್ಲ ಇಲ್ಲಿ ನೋಡ್ಬೋದು. ಇನ್ನು ಇಲ್ಲಿರುವಂತಹ ಔಟ್ಲೆಟ್ಟೆ ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಇನ್ನೇನಾದರೂ ಪರ್ಚೇಸ್ ಮಾಡಿದ್ದೀನಿ ಅಂತ ನೀವು ನೋಡ್ತಾ ಇದ್ದರೆ ಚಾನ್ಸೇ ಇಲ್ಲ ಕಣ್ರಿ. ಇಲ್ಲೆಲ್ಲ ನಾವು ಪರ್ಚೇಸ್ ಮಾಡೋಕ್ಕಾಗತ್ತಾ? ನಮ್ಮಂಥವ್ರು ಸಾಧ್ಯನೇ ಇಲ್ಲ. ಸೊ ಹೀಗೆ ನೋಡಿದ್ವಿ, ಖುಷಿ ಪಟ್ವಿ. ಅದೇ ಹೇಳ್ತೀವಲ್ಲ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಅಂತ ಹೇಳೋ ಹಾಗೆ. ಸೊ ನನಗೆ ಇದನ್ನು ನೋಡೋಕ್ಕೆ ಚಂದ, ನೋಡಿ ಖುಷಿ ಪಡೋದು ಒಂದೇ ಸುಂದರ ಅಂತ ಹೇಳ್ತಾ, ನಂತರನೇ ಹೀಗೆ ನೋಡಿ ಖುಷಿ ಪಡಲಿಕ್ಕೆ ಯಾರ್ಯಾರು ಹೋಗ್ತೀರಾ ತಪ್ಪದೆ ಮೆಸೇಜ್ ಹಾಕಿ. ಇನ್ಯಾಕಪ್ಪ ಇವಳು ಹಿಂಗೆಲ್ಲ ಮಾಡ್ತಾವಳ ಅಂತ ನೀವು ನೋಡ್ತಾ ಇದ್ರೆ, ನನ್ನ ಫ್ರೆಂಡ್ಸು ನಾನು ಯೂಟ್ಯೂಬರ್ ಆಗಿದ್ರು ಬರೀ ನನಗೆ ವಿಡಿಯೋ ಮಾಡು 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 ಅಂತ ರಗಳೆ ಕೊಡ್ತಾಯಿದ್ರು ಆಯಿತಾ. ವಿಡಿಯೋ ಮಾಡೋದಕ್ಕೆ ಪೋಸ್ ಕೊಡು ಪೋಸ್ ಕೊಡು ಅಂತ ಹೇಳ್ತಾರೆ. ಎಷ್ಟಂತ ಪೋಸ್ ಕೊಡೋಣ, ನಮಗೂ ಕೊಟ್ಟು ಕೊಟ್ಟು ಬೇಜಾರಾಗಿರುತ್ತೆ ಅಲ್ವಾ. ಇನ್ನು ಇಲ್ಲಿರುವಂತಹ ಬ್ರ್ಯಾಂಡೆಲ್ಲ ನೋಡ್ತಾ ಹೋದರೆ ಏನೇನೋ ಹೊಸ ಹೊಸ ಹೆಸರೆಲ್ಲ ಕೇಳ್ದಂಗೆ ಆಗತ್ತೆ ಆಯಿತಾ. ಇನ್ನು ಬ್ರ್ಯಾಂಡ್ಸ್ ಅಂತೂ ಸಖತ್ತಾಗಿರುತ್ತೆ ಕಣ್ರಿ. ನೋಡ್ತಾ ನೋಡ್ತಾ ಈ ಒಂದು ಜಸ್ಟ್ ಲಿಪ್ಸ್ಟಿಕ್ಕಿಗೆ 5000 ತನಕ ಇದೆ ಆಯಿತಾ. ನಂಗೆ ಒಂದ್ಸಲ ಶಾಕು, 5000 ಲಿಪ್ಸ್ಟಿಕ್ ಎಲ್ಲ ಯೂಸ್ ಮಾಡ್ತಾರಾ ಅಂತ ಹೇಳಿ. ಆಮೇಲೆ ಅದ್ರ ಯೂಸ್ ಮಾಡ್ತಾರೆ, ಬಟ್ ನಮ್ಮಂಥವರೆಲ್ಲ ಎಲ್ಲಿ ಯೂಸ್ ಮಾಡೋಕ್ಕಾಗತ್ತೆ ಅಲ್ವಾ. ಸೊ ಯೂಸ್ ಮಾಡಬಹುದೇನೋ ಮುಂದೊಂದು ದಿನ, ಬಟ್ ಯೂಸ್ ಮಾಡೋಕ್ಕೆ ಅಷ್ಟೆಲ್ಲ ಖರ್ಚು ಯಾರು ಮಾಡ್ತಾರೆ ಅಂತ ನಿಜವಾಗ್ಲೂ ಅನ್ಸತ್ತೆ. ನಿಮಗೇನಾದರೂ ಹೀಗೆ ಅನ್ಸತ್ತಾ? ಹಾಗಾದರೆ ತಪ್ಪದೆ ಕಮೆಂಟ್ ಹಾಕಿ. ಇನ್ನು ಎಂತ ಗೊತ್ತುಂಟಾ, ಇಲ್ಲಿ ಸುಮಾರು ಹೆಸರು ಕೇಳ್ತಾ ಇದ್ರೆ ಮಜಾ ಮಜಾ ಅನ್ಸತ್ತೆ. ಈಗ ನೀವು ನೋಡಿದ್ರಲ್ಲ ಸೀಲಿಯೋ, ನಾವು ಪೋಲಿಯೋ ಮಾತ್ರ ಕೇಳಿದ್ವಿ, ಅದೇ ಪೋಲಿಯೋ ಡ್ರಾಪ್ಸ್. ಇನ್ನು ಕೆಲವೊಂದು ಹೆಸರಿದಾವೆ, ಅವೆಲ್ಲ ನೋಡೋಕ್ಕೆ ಆಗಲ್ಲ. ಇಲ್ಲಿ ನೀವು ನೋಡ್ತಾ ಇದ್ರಲ್ಲ ಕಿಂಗ್ಡಮ್ ಆಫ್ ವೈಟ್ ಅಂತ, ಫುಲ್ ವೈಟ್ ಡ್ರೆಸ್ಸು. ಅಪ್ಪ, ವೈಟ್ ಡ್ರೆಸ್ಸು ಎಷ್ಟು ಕಾಸ್ಟ್ಲಿ ಗೊತ್ತುಂಟ, ಅದಕ್ಕೆ ನೋಡೋಕ್ಕೆ ಹೋಗಲಿಲ್ಲ. ಇನ್ನು ಇದೆ ಇಲ್ಲೊಂದು ಬ್ರ್ಯಾಂಡ್ ನೋಡ್ಬಿಡಿ, ರೆಡ್ ರ್ಯಾಬಿಟ್ ಅಂತೆ. ನಾವು ನೋಡಿದ್ದು white rabbit, black rabbit, coffee rabbit. ಇದ್ಯಾವುದಿದ್ದು red rabbit ಗೊತ್ತಿಲ್ಲ, ನೀವೇ ಹೇಳ್ಬಿಡಿ. ಇನ್ನು ಬನ್ನಿ ಮುಂದೆ ಹೋಗೋಣ. ಮುಂದೆ ಹೋಗ್ತಾ ಫುಲ್ ಕಾಸ್ಮೆಟಿಕ್ಸ್ ಎಲ್ಲ ನೀವು ನೋಡ್ತಾ ಇದ್ದೀರಾ. ಯಪ್ಪ, ಗ್ಯಾಪ್ ಮೇಂಟೈನ್ ಮಾಡಿ. ಹಾಂ, ಸೊ ಇದೆಲ್ಲ ಸುಮ್ಮನೆ ಹೀಗೆ ತಮಾಷೆಗಾಯ್ತಾ. ಮತ್ತು ಇಲ್ಲಿ ಡ್ರೆಸ್ಸಸ್ ಎಲ್ಲ ನೋಡಿದಾಗ ಒಂದ್ಸಲ ಅನಿಸ್ತು, ವಾವ್ ನಾವು ತಗೋಬೋದಿತ್ತಲ್ಲ ಅಂತ. ಆಮೇಲೆ ಅನ್ನಿಸ್ತು ಚಿಕ್ಕಪೇಟೆ ಬೆಸ್ಟು ಅಂತ. ಸೊ ಚಿಕ್ಕಪೇಟೆ ಕೂಡ ವಿಡಿಯೋ ಮಾಡಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಸೊ ಸಾರಿ, ಚಿಕ್ಕಪೇಟೆಯಲ್ಲಿ ಪರ್ಚೇಸಿಂಗೇ ಜಾಸ್ತಿ ಆಗೋಯ್ತು, ಅದಕ್ಕೆ ವಿಡಿಯೋ ಕಮ್ಮಿ ಆಗೋಯ್ತು. ಇನ್ನು ನೋಡ್ತಾ ಹೋದಿದ್ರೆ ಆ ಪರ್ಫ್ಯೂಮ್ ಅಂಗಡಿ ಕೂಡ ನೋಡಿದೆ, ರೀಲ್ಸಲ್ಲಿ ಫುಲ್ ಫೇಮಸ್ಸು ಅದೇ ಪರ್ಫ್ಯೂಮ್ ಅಂಗಡಿ. ಸೊ ಈ ಸಲ ನಾನು ಇಲ್ಲಿ ನೋಡಿದೆ ಏನಂದರೆ ಒಂದು ಫ್ಲವರ್ ಹಿಡ್ಕೊಂಡು ಅದೇ ಥರ ಪರ್ಫ್ಯೂಮ್ ಮಾಡುವಂಥದ್ದು.
ಜಸ್ಟ್ ನೋಡಿದ್ರಲ್ಲ ಸ್ಟಾರ್ ಬಕ್ಸ್, ನೀವೇನಾದರೂ ಕುಡ್ದಿದ್ರಾ? ಕಮೆಂಟ್ ಹಾಕಿ.
ಹಾಗೆ ಮುಂದೆ ಹೋಗ್ತಾ ಜಾಕ್ ಆ್ಯಂಡ್ ಸನ್ಸ್ನ ನೋಡಿಕೊಂಡು ಮತ್ತೆ ಮುಂದೆ ಹೋದ್ವಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನನಗೆ ಕಂಡಿದ್ದೆ ಫುಲ್ ಜನ, ನಮ್ಮ ಥರನೇ ನೋಡೋ ಅಂಥ ಎಷ್ಟೋ ಜನ ಬರ್ತಾರೆ. ಇನ್ನು ಪರ್ಚೇಸ್ ಮಾಡೋಕ್ಕೂ ತುಂಬ ಜನ ಬರ್ತಾರೆ. ಸೊ ಈ ಒಂದು ಕನ್ಸ್ಟ್ರಕ್ಷನ್ ಮಾಡೋಕ್ಕೂ ತುಂಬ ಕಾಸ್ಟ್ ಆಗಿರತ್ತೆ ಅಲ್ವಾ. ಇನ್ನು ಎಷ್ಟೋ ಬ್ರ್ಯಾಂಡ್ಗಳು ನಮಗೆ ಗೊತ್ತಿರುವಂತಹದ್ದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಅಂತ ಹೇಳೋದಾದರೆ ಇದೇ ಮಾಲ್ಗಳಿಂದ. ಸೊ ಇನ್ನೂ ಸಿಕ್ಕಾಪಟ್ಟೆ ಬ್ರ್ಯಾಂಡ್ಗಳಿವೆ, ಅದು ಸಖತ್ತಾಗಿರೋ ಹೆಸರುಗಳು ಗೊತ್ತುಂಟಾ. ಬ್ರ್ಯಾಂಡ್ ಬಗ್ಗೆ ಹೇಳ್ತಾ ಹೋಗೋದಾದರೆ ಅದೇ ಹೇಳ್ದೆ ಅಲ್ಲ, ಒಂದು ಬಟ್ಟೆಗೆ 5,000, 6,000, ಒಂದು ಲಿಪ್ಸ್ಟಿಕ್ 6,000 ಎಲ್ಲ ಇದ್ದಾವೆ ಗೊತ್ತಾ. ಇನ್ನು ಏನೋ ಒಂಥರ ಖುಷಿ, ಒಂಥರ ಎಂಜಾಯ್ಮೆಂಟು, ಒಂದಿಷ್ಟು ಫನ್ನು. ಬೇರೆಯವ್ರನ್ನ ನೋಡ್ತಾ ನಾವು ಖುಷಿ ಪಡೋದಿದ್ರೆ, ಬೇರೆಯವ್ರ ಏನೋ ಒಂದು ಅಲ್ಲಿ ನೋಡ್ತಾ ನೋಡ್ತಾ ನಮಗೂ ಯಾವಾಗಪ್ಪ ಈ ಟೈಮ್ ಬರತ್ತೆ ಅಂತೆಲ್ಲ ಅನ್ಸತ್ತೆ ಅಲ್ವಾ. ಇನ್ನು ನೋಡಿದ್ರಲ್ಲ ಜಸ್ಟ್ ಹೋಗಿರೋ ಬ್ರ್ಯಾಂಡು ಅಪ್ಪರ್ ಕೇಸ್ ಅಂತೆ. ಏನು ಹೇಳಿ, ಅಪ್ಪರ್ ಕೇಸ್. ಇನ್ನು ಇವೆಲ್ಲ ಬ್ರ್ಯಾಂಡ್ ನೋಡಿಕೊಂಡು ಹಾಗೆ ಒಂದಿಷ್ಟು ಫನ್ ಮಾಡಿಕೊಂಡು ನೆಕ್ಸ್ಟ್ ನಾನು ಹೊರಟಿದ್ದೆ ಫುಡ್ ಸೆಕ್ಷನ್ ಕಡೆಗೆ. ಫುಡ್ ಸೆಕ್ಷನ್ ಕಡೆಗೆ ಹೋಗಿ ಅಲ್ಲೆಲ್ಲೂ ಫೀಲ್ ಆಗಿಲ್ಲ ಆಯಿತಾ. ಆ ಫುಡ್ ಸೆಕ್ಷನ್ಗೆ ಬರೋಕ್ಕೂ ಹೊಟ್ಟೆ ಹಸಿವು ಸ್ಟಾರ್ಟ್ ಆಯಿತು, ಫುಲ್ ನೀರು ಕುಡಿಬೇಕನ್ನಿಸ್ತು. ಅದಕ್ಕೆ ಪಟ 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 ಅಂತ ಹೇಳ್ಕೊಂಡು ಗೇಮಿಂಗ್ ಸೆಕ್ಷನ್ಗೆ ಬಂದ್ಬಿಟ್ಟೆ ಕಣ್ರಿ. ಇನ್ನು ನೀವು ನೋಡ್ತಾ ಇದ್ರಲ್ಲ ಇದೇ ಗೇಮಿಂಗ್ ಸೆಕ್ಷನ್, ನೋಡೋಕ್ಕಂತೂ ಸೂಪರ್ ಆಗಿತ್ತು ಗೊತ್ತಾ, ಸಕ್ಕತ್ತಾಗಿತ್ತು. ನಾನು ಅದೇ ಹೀಗೆ ಗೂಗಲ್ ಮಾಡ್ಕೊಂಡು ನೋಡ್ತಾ ಇದ್ದೆ ಎಷ್ಟು ರೂಪಾಯಿ ಇರ್ಬೋದು ಅಂತೆಲ್ಲ ಹೇಳಿ. ಅದರೊಳೊಂದಿಷ್ಟು ಅಮೌಂಟೆಲ್ಲ ಹಾಕಿದರು. ಸೊ ಆ ಥರ ನೀವು ಟಿಕೆಟ್ ತೊಗೊಂಡು ಇಲ್ಲೆಲ್ಲ ಆಟ ಆಡ್ಬೋದು. ಸೊ ನನಗೂ ಕೂಡ ಆಟ ಆಡೋಕ್ಕೆ ಇಷ್ಟ ಇತ್ತು. ಆದರೆ ಏನು ಅನ್ನಿಸ್ತು ಅಂದರೆ ನಮ್ಮ ಸಿರ್ಸಿ ಜಾತ್ರೆಯಲ್ಲಿ 200 ರೂಪಾಯಿ ಕೊಟ್ಟು ಆಟ ಆಡ್ಬೋದಲ್ವಾ, ಇನ್ನೊಂದು ವರ್ಷಕ್ಕೆ ಜಾತ್ರೆ ಬಂದ್ಬಿಡತ್ತೆ ಅಂತ ಹೇಳ್ಕೊಂಡು ಅನ್ನಿಸ್ತು. ಸೊ ನೋಡಿಕೊಂಡು ಖುಷಿ ಪಟ್ಕೊಂಡು ಬಂದೆ. ಬೇರೆಯವ್ರು ಮಾಡ್ತಿರೋಂಥ ಎಂಜಾಯ್ಮೆಂಟಲ್ಲೇ ನಾವು ನೋಡಿ ತೃಪ್ತಿ ಆಗ್ತೀವಲ್ಲ, ಅದು ನಿಜವಾಗ್ಲೂ ಒಂದೊಂಥರ ಸ್ಯಾಟಿಸ್ಫ್ಯಾಕ್ಷನು. ಏನು ಗೊತ್ತಾ, ನಮ್ಮ ಹತ್ರ ತೊಗೊಳ್ಳಿಕ್ಕಾಗಲಿಲ್ಲ ಅಥವಾ ನಮ್ಮ ಹತ್ರ ಮಾಡಲಿಕ್ಕಾಗಲಿಲ್ಲ ಅಂತ ನಾವು ಬೇಜಾರಾಗಬಾರ್ದು. ಬೇರೆಯವ್ರು ಮಾಡ್ತಾ ಇದ್ದಾರೆ, ಬೇರೆಯವ್ರು ತಗೋತಾ ಇದ್ದಾರೆ ಅಂದರೆ ನೋಡಿ ಖುಷಿ ಪಡೋದು ನನ್ನ ಅಭ್ಯಾಸ. ನೋಡಿ ಖುಷಿ ಪಡೋದ್ರಿಂದ ಒಂಥರ ತೃಪ್ತಿ ಅಂತಲೇ ಹೇಳ್ಬೋದು. ತಗೊಂಡು ಬೇಜಾರಾಗೋ ಬದಲು ಅಥವಾ ರಿಗ್ರೆಟ್ ಮಾಡ್ಕೊಳ್ಳೋ ಬದಲು ನೋಡಿ ದೂರದಿಂದನೇ ಖುಷಿ ಪಡೋದು ಒಂಥರ ಸಂತಸ. ಇವೆಲ್ಲ ನೋಡಿಕೊಂಡು ಮಕ್ಕಳು ಆಟ ಆಡ್ತಿರೋಂಥ ಆಟಗಳನ್ನು ನೋಡಿ ಇವೆಲ್ಲ ನೋಡ್ತಾ ನಾನು ನನ್ನ ತಂಗಿ ಎಷ್ಟೋ ನೆನಪುಗಳನ್ನು ಮತ್ತೆ ಮೆರುಗು ಹಾಕಿದ್ವಿ. ಆ ಒಂದು ಜಾತ್ರಾ ನೆನಪಾಗಿರ್ಬೋದು ಪ್ರತಿಯೊಂದು. ಸೊ ಇಲ್ಲಿಗೆ ನಾನು ನಿಮಗೆ ತೋರಿಸಿದ್ದೆ ಲುಲು ಮಾಲ್ ಹೇಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ನ ಕೂಡ ಒತ್ತಿ ಫಾರ್ ಅಪ್ಕಮಿಂಗ್ ವಿಡಿಯೋಸ್ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಲುಲು ಮಾಲಿಗೆ ಬನ್ನಿ, ಬೆಂಗಳೂರಲ್ಲಿ ಒಳ್ಳೆ ಪ್ಲೇಸಸ್ ನೋಡ್ತಿದ್ದೀರಾ, ಸಿಕ್ಕಾಪಟ್ಟೆ ಮಾಲ್ಸ್ಗಳಿದ್ದಾವೆ. ಅವೆಲ್ಲ ವಿಡಿಯೋಸ್ನ ಆಲ್ರೆಡಿ ಮಾಡಿ ಹಾಕಿದ್ದೇನೆ. ಮೋಸ್ಟ್ ಮಾಲ್ನ ಇನ್ನೊಂದಿಷ್ಟು ಮಾಡಿ ಹಾಕೋ ಟೈಮ್ ಬರ್ತದೆ. ಸೊ ಆಗಾಗ ಬೆಂಗಳೂರಿಗೆ ಬಂದಾಗ ಒಂದಿಷ್ಟು ಮಾಲು, ಒಂದಿಷ್ಟು ಪ್ಲೇಸಸ್ನ ನಾನು ಪರಿಚಯ ಮಾಡ್ತೀನಿ. So keep on supporting my channel. So ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡಿ. ಇನ್ನೊಮ್ಮೆ ಮತ್ತೊಂದು ಮಾಲಲ್ಲಿ ಮತ್ತೊಂದು ಸಲ ಸಿಗೋಣ. ಅದಕ್ಕಿಂತ ಮುಂಚೆ keep rocking, keep stay max ಅಂತ ಹೇಳ್ತಾ ಹೀಗೆ ನೋಡ್ತಾ ಮತ್ತೆ ನಾ ಹೊರಟಿದ್ದೆ ಕೆಳಗೆ. ಸೊ ಹೋಗೋ ಟೈಮ್ ಬಂತು. ಹೋಗ್ತಾ ಇವೆಲ್ಲ ಮತ್ತೆ ಒಂದಿಷ್ಟು ನೋಡಿಕೊಂಡು ಖುಷಿಪಟ್ಟು, ಖುಷಿ ಕೊಡೋದೇ ನಮ್ಮ ಅಭ್ಯಾಸ ಅಂತ ಹೇಳ್ತಾ ಟಾಟಾ ಬಟಕ್ಕೆ.